ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ, ನಾನು ಪ್ರಶಾಂತ್. ಹೊಣ ಸ್ನೇಹಿತರೆ, ಕರ್ನಾಟಕ ರಾಜ್ಯದಲ್ಲಿ ಈ ಒಂದು ಆಗಸ್ಟ್ ತಿಂಗಳಲ್ಲಿ ಗ್ಯಾಸ್ ಬೆಲೆಯನ್ನ ಇಳಿಕೆ ಮಾಡಿದ್ದಾರೆ. ಇದರ ಬಗ್ಗೆನ ತಿಳಿಸ್ಕೊಡ್ತಾ ಇರೋದು ಈ ಒಂದು ಯಾರ ಮನೆಯಲ್ಲಿ ಗ್ಯಾಸ್ ಇದೆಯಲ್ಲ ಅಂತ ಒಂದು ಅಭ್ಯರ್ಥಿಗಳು ವಿಡಿಯೋ ಕೊಣಸನಕ ನೋಡಿ, ನೀವು ಕೂಡ ತಿಳ್ಕೊಬೇಕಾಗತ್ತೆ. ಮತ್ತೆ ಗ್ಯಾಸ್ ತಗೋಕಾದ್ರೆ ಇಷ್ಟ ಹಣ ಅಷ್ಟ ಹಣ ಅನ್ನಕೋಬೇಡಿ, ಮೊದಲಿಗೆ ಮಾಹಿತಿ ತಿಳ್ಕೊಬೇಕು. ಅದ ನಂತರ ಹೋಗಿ ಅಲ್ಲಿ ಇಷ್ಟು ಕಡಿಮೆ ಆಗಿದೆ, ಇಷ್ಟ ಯಾಕೆ ಕೊಡ್ತಾ ಇದ್ದಾರೆ ಅಂತ ಕೇಳಾಕ ನಿಮಗೆ ಧೈರ್ಯ ಬರತ್ತೆ ಮತ್ತು ಪ್ರಶ್ನೆ ಮಾಡೋದಕ್ಕೆ ಹಕ್ಕು ಬರತ್ತೆ. ನೋಡಿ ಸ್ನೇಹಿತರೆ, ಇಲ್ಲಿ ಕೇಂದ್ರ ಸರ್ಕಾರದಿಂದ ಎಷ್ಟು ಹಣವನ್ನ ಇಳಿಕೆ ಮಾಡಿದ್ದಾರೆ ಆಗಸ್ಟ್ ತಿಂಗಳಲ್ಲಿ, ಇದ್ರ ಬಗ್ಗೆನೇ ಮಾತಾಡ್ತಾ ಇರೋದು. ಮತ್ತೆ ಯಾವ ಒಂದು ಕಂಪನಿ ಗ್ಯಾಸ್ ಅನ್ನ ದರವನ್ನ ಇಳಿಕೆ ಮಾಡಿದ್ದಾರೆ, ಎಷ್ಟು ಕೆ ಜಿ ಗ್ಯಾಸ್ ದರವನ್ನ ಇಳಿಕೆ ಮಾಡಿದ್ದಾರೆ, ಇದ್ರ ಬಗ್ಗೆನೇ ತಿಳಿಸ್ಕೊಡ್ತಾ ಇರೋದು. ಎಲ್ಲ ಒಂದು ಅಭ್ಯರ್ಥಿಗಳು ವಿಡಿಯೋ ಕೊನಸನಕ ನೋಡಿ, ಅರ್ಧ ಗಿರ್ಧ ನೋಡಿದ್ರೆ ಸ್ವಲ್ಪನೂ ಮಾಹಿತಿ ಅರ್ಥ ಆಗಲ್ಲ. ನಾನು ಮೊದಲಿಗೆ ತಿಳಿಸ್ಕೊಡ್ತಾ ಇರೋದು ಈ ರೀತಿಯಾಗಿ ಅರ್ಧ ಗಿರ್ಧ ನೋಡಿದ್ರೆ ಸ್ವಲ್ಪ ಮಾಹಿತಿ ಅರ್ಥ ಆಗಲ್ಲ, ಕೊನಸನಕ ನೋಡಿ. ಮತ್ತೆ ಈ ಒಂದು ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಉಚಿತವಾಗಿರತ್ತೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂದು ರೂಪಾಯಿ ಕೂಡ ನಿಮಗೆ ಹತ್ತೋದೆಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಸ್ನೇಹಿತರೆ, ಈಗ ಬಂದಿರುವಂತ ಮಾಹಿತಿ ಪ್ರಕಾರ ಸೆಂಟ್ರಲ್ ಗೌರ್ಮೆಂಟ್ದಿಂದ, ಇದು ಸೆಂಟ್ರಲ್ ಗೌರ್ಮೆಂಟ್ದಿಂದ ನಿಮಗೆ ಗ್ಯಾಸ್ ಸಿಗತ್ತೆ. ಮೊದಲನೇದಾಗಿ ಎಷ್ಟು ಇಳಿಕೆ ಮಾಡಿದ್ದಾರೆ ಅದ್ರ ಬಗ್ಗೆ ತಿಳ್ಕೊಬೇಕಾಗತ್ತೆ. ರೂಪಾಯಿ ಮೂವತ್ತ್ ಮೂರು ಪಾಯಿಂಟ್ ಐವತ್ತು ಪೈಸೆ ಇಳಿಕೆ ಮಾಡಿದ್ದಾರೆ. ಎಷ್ಟು ಹೇಳಿ? ಮೂವತ್ತ್ ಮೂರು ರೂಪಾಯಿ ಮೇಲೆ ಐವತ್ತು ಪೈಸೆ ಇಳಿಕೆ ಮಾಡಿದ್ದಾರೆ. ಇದು ಯಾವೊಂದು ದರ, ಅದ ನಂತರ ಯಾವೊಂದು ಗ್ಯಾಸು, ಅದನ್ನ ಮೊದಲು ತಿಳ್ಕೊಬೇಕಾಗತ್ತೆ. ಆಗಸ್ಟ್ ಒಂದರಿಂದ ಈ ಒಂದು ಹೊಸ ದರ ಅನ್ವಯವಾಗತ್ತೆ. ಅಂದ್ರೆ ಮೂವತ್ತ್ ಮೂರು ರೂಪಾಯಿ ಇಳಿಕೆ ಮಾಡಿದ್ದಾರೆ. ಈಗ ಪ್ರಸ್ತುತ ನೀವೇನಾದ್ರೂ ಗ್ಯಾಸ್ ತಗೋಕ್ ಹೋದ್ರೆ ಮೂವತ್ತ್ ಮೂರು ರೂಪಾಯಿ ಇಳಿಕೆ ಮಾಡ್ಬೇಕು ಅವರು. ಎಂಟ್ನೂರು ರೂಪಾಯಿ ಗ್ಯಾಸ್ ಕೊಡ್ಬೇಕು, ಅದ ನಂತರ ಎಂಟ್ನೂರ ಇಪ್ಪತ್ತು ರೂಪಾಯಿ ಗ್ಯಾಸ್ ಕೊಡ್ಬೇಕು, ಒಂಬತ್ನೂರು ರೂಪಾಯಿ ಎಲ್ಲ. ಇದೊಂದು ಅರ್ಥ ಮಾಡ್ಕೊಳ್ಳಿ. ಒಂದೊಂದು ಜಿಲ್ಲೆಯಲ್ಲಿ ಒಂದೊಂದು ರೀತಿಯಲ್ಲಿ ದರ ಇರತ್ತೆ. ಯಾಕಂದ್ರೆ ಸೆಂಟ್ರಲ್ ಗೌರ್ಮೆಂಟ್ದಿಂದ ಎಲ್ಲ ಒಂದು ದರ ಒಂದೇ ಇಡಬೇಕು. ಅದ್ರ ಬಿಟ್ರೆ ಅವರು ಜಿ ಎಸ್ ಟಿ ಎಲ್ಲ ಸೇರಿಸಿ ಅದರಲ್ಲೇ ಕೊಟ್ಟಿರ್ತಾರೆ ಆ ಒಂದು ಟಿಕೆಟ್ನಲ್ಲಿ. ಅದನ್ನ ಬಿಟ್ಟು ಬೇರೆ ಏನಾದರೂ ಹೆಚ್ಚಿಗೆ ಪಾವತಿ ಮಾಡಕ್ ಹೋಗಬೇಡಿ, ಇದು ಎಲ್ಲರೂ ಕೇಳ್ಕೊಳ್ಳೋದು. ಈಗ ತೈಲ ಮಾರುಕಟ್ಟೆಗೆ ಸಂಬಂಧಪಟ್ಟಂತೆ ಕಂಪನಿಗಳು ಅನಿಲ ಗ್ರಾಹಕರಿಗೆ ಒಂದು ಗುಡ್ ನ್ಯೂಸ್ ಕೊಟ್ಟಿದೆ. ಅದೇ ನಿಮಗೆ ತಿಳಿಸ್ಕೊಟ್ಟಿರುವಂತೆ ಮೂವತ್ತ್ ಮೂರು ರೂಪಾಯಿ ದರವನ್ನು ಇಳಿಕೆ ಮಾಡಿದ್ದಾರೆ. ಮೇಲುಗಡೆ ಚಿಲ್ಲರೆ ಪೈಸೆಗಳು ಇಳಿಕೆ ಆಗಿರತ್ತೆ ಮೂವತ್ತ್ ಮೂರು ರೂಪಾಯಿ. ಇದು ಯಾವ್ದು ಇಳಿಕೆ ಆಗಿದೆ ಸ್ವಲ್ಪ ನೋಡ್ಕೊಳ್ಳಿ. ಇದು ಎಲ್ ಪಿ ಜಿ ಗ್ಯಾಸ್ ಸಿಲಿಂಡರ್ಗಳು ಬೆಲೆಯಲ್ಲಿ ಭಾರಿ ಇಳಿಕೆ ಕಂಡಿದೆ. ಎಲ್ ಪಿ ಜಿ ಗ್ಯಾಸ್ ಅಂತ ಕೊಟ್ಟಿದ್ದಾರೆ, ಎಷ್ಟು ಕೆ ಜಿ ಅದನ್ನ ತಿಳ್ಕೊಬೇಕಾಗತ್ತೆ. ಎಲ್ ಪಿ ಜಿ ಗ್ಯಾಸ್ ಅಂದ್ರೆ ಅಷ್ಟೆಷ್ಟು ಅಂತಲ್ಲ, ಮೊದಲಿಗೆ ಎಷ್ಟು ಕೆ ಜಿ ತಿಳ್ಕೊಬೇಕಾಗತ್ತೆ. ಇಲ್ಲಿ ಆಗಸ್ಟ್ ಒಂದನೇ ತಾರೀಕಿನಿಂದ ಈ ಒಂದು ನಿಯಮಗಳು ಜಾರಿ ಬರ್ತಾ ಇದೆ. ಈಗಾಗಲೇ ಗ್ಯಾಸ್ ತಗೋಕಾದ್ರೆ ಮೂವತ್ತ್ ಮೂರು ರೂಪಾಯಿ ಕಟ್ ಮಾಡಿ ಅವರು ನಿಮಗೆ ಕಡಿಮೆ ದರದಲ್ಲಿ ಕೊಡ್ ಸಿಗತ್ತೆ. ಆದ್ರೆ ಇಲ್ಲಿ ನೋಡಿ, ಹತ್ತೊಂಬತ್ತು ಕೆ ಜಿ ವಾಣಿಜ್ಯ ಸಿಲಿಂಡರ್ ಬೆಲೆಗೆ ಬೆಲೆ ಇಳಿಕೆ ಆಗಿರುವಂತದ್ದು, ಇದೊಂದು ಅರ್ಥ ಮಾಡ್ಕೊಳ್ಳಿ. ಹದಿನಾರು ನೂರ ಮೂವತ್ತೊಂದು ರೂಪಾಯಿಗೆ ಈಗ ಪ್ರಸ್ತುತ ಸಿಗತ್ತೆ. ನಾನೇನ್ ಹೇಳ್ತಾ ಇದ್ದೆ ಅರ್ಥ ಆಗ್ತಿದೆ ಅಂತ ಅನ್ಕೋತೀವಿ. ಹತ್ತೊಂಬತ್ತು ಕೆ ಜಿದು ಈ ಒಂದು ಆಗಸ್ಟ್ ತಿಂಗಳಿನಲ್ಲಿ ಮೂವತ್ತ್ ಮೂರು ರೂಪಾಯಿ ದರವನ್ನ ಇಳಿಕೆ ಮಾಡಿದ್ದಾರೆ, ಇದನ್ನ ಅರ್ಥ ಮಾಡ್ಕೊಳ್ಳಿ. ಅದ ನಂತರ ಈಗ ನೀವೇನು ಮನೆಯಲ್ಲಿ ಬಳಸ್ತಾ ಇರ್ತಾರಲ್ಲ ಹದಿನಾಲ್ಕು ಕೆ ಜಿ ಸಿಲಿಂಡರ್, ಆ ಒಂದು ದರವನ್ನ ಯಾವುದೇ ಕಾರಣಕ್ಕೂ ಇಳಿಕೆ ಮಾಡಿಲ್ಲ ಕೇಂದ್ರ ಸರ್ಕಾರದಿಂದ. ಮತ್ತೆ ಯಾವಾಗ ಇಳಿಕೆ ಮಾಡ್ತಾರಪ್ಪ ಅಂತ ಕೇಳ್ಬಹುದು. ಎರಡು ತಿಂಗಳ ಹಿಂದ್ಗಡೆ ನಮಗೆ ಇಳಿಕೆ ಮಾಡಿದ್ರು. ಜುಲೈ ತಿಂಗಳಲ್ಲಿ ಸುಮಾರು ಹದಿನಾಲ್ಕು ರೂಪಾಯಿ ಇಳಿಕೆ ಮಾಡಿದ್ರು. ಅದ ನಂತರ ಜೂನ್ ತಿಂಗಳಲ್ಲಿ ಸುಮಾರು ಒಂಬತ್ತು ರೂಪಾಯಿನ ಇಳಿಕೆ ಮಾಡಿದ್ರು. ಅಚ್ಚಿ ಏಪ್ರಿಲ್ ತಿಂಗಳಲ್ಲಿ ಸುಮಾರು ಮೂವತ್ತ್ಮೂರು ರೂಪಾಯಿ ಮೂವತ್ತ್ನಾಲ್ಕು ರೂಪಾಯಿ ಈ ರೀತಿಯಾಗಿ ಇಳಿಕೆ ಮಾಡಿದ್ರು. ಈಗ ಆಗಸ್ಟ್ ತಿಂಗಳಲ್ಲಿ ಯಾವುದೇ ರೀತಿಯಾಗಿ ಬದಲಾವಣೆ ಆಗಿಲ್ಲ ಹದಿನಾಲ್ಕು ಕೆ ಜಿ ಗ್ಯಾಸಿನಲ್ಲಿ. ಇದೊಂದು ಅರ್ಥ ಮಾಡ್ಕೊಳ್ಳಿ. ಅದ ನಂತರ ಕೆಲವೊಂದು ನಿಯಮಗಳಿಗೆ ಸಂಬಂಧಪಟ್ಟಂತೆ ಗ್ಯಾಸ್ ಕೂಡ ಕೆ ಜಿಯಲ್ಲಿ ಕೂಡ ಚೇಂಜಸ್ ಆಗುವಂಥ ಸಾಧ್ಯತೆ ಇದೆ. ಏಪ್ರಿಲ್ ತಿಂಗಳಲ್ಲಿ ನಲವತ್ತೊಂದು ರೂಪಾಯಿ ಇಳಿಕೆ ಮಾಡಿತ್ತು. ಹದಿನಾಲ್ಕು ಕೆ ಜಿ ಗ್ಯಾಸ್ ಇರತ್ತಲ್ಲ, ಅದು ಇಳಿಕೆ ಮಾಡಿದ್ರು ಕೇಂದ್ರ ಸರ್ಕಾರದಿಂದ. ಈಗ ಪ್ರಸ್ತುತ ಎಲ್ಲೆಲ್ಲಿ ಎಷ್ಟೆಷ್ಟು ದರ ಇದೆ ಸ್ವಲ್ಪ ನೋಡ್ಕೊಳ್ಳಿ. ಹೊಸ ಬೆಲೆಗೆ ಸಂಬಂಧಪಟ್ಟಂತೆ ಪಶ್ಚಿಮ ಬಂಗಾಳದ ರಾಜಧಾನಿ ಕೋಲ್ಕತ್ತಾದಲ್ಲಿ ಹತ್ತೊಂಬತ್ತು ಕೆ ಜಿ ವಾಣಿಜ್ಯ L P G cylinder gas ಇದೆಯಲ್ಲ ಹದಿನೇಳುನೂರ ಅರವತ್ತೊಂಬತ್ತು ರೂಪಾಯಿ ಇದೆ. ಅದ ನಂತರ ಹದಿನೇಳುನೂರ ಮೂವತ್ತೈದು ರೂಪಾಯಿಗೆ ಇಳಿಕೆ ಆಗಿದೆ. ಇನ್ನು ಮುಂಬೈನಲ್ಲಿ ಹದಿನಾರು ನೂರ ಹದಿನಾರು ರೂಪಾಯಿ, ಇದೀಗ ಪ್ರಸ್ತುತ ಹದಿನೈದು ನೂರ ಎಂಬತ್ಮೂರು ರೂಪಾಯಿ. ಅದ ನಂತರ ಚೆನ್ನೈನಲ್ಲಿ ಹದಿನೆಂಟುನೂರ ಇಪ್ಪತ್ತ್ಮೂರು ರೂಪಾಯಿಗೆ ಇತ್ತು, ಈಗ ಪ್ರಸ್ತುತ ಹದಿನೇಳುನೂರ ತೊಂಬತ್ತು ರೂಪಾಯಿ ಅಷ್ಟು ಇಳಿಕೆ ಆಗಿದೆ, ಮೂವತ್ತ್ಮೂರು ರೂಪಾಯಿ ಇಳಿಕೆ ಆಗಿದೆ. ನಮ್ಮ ಒಂದು ರಾಜ್ಯದಲ್ಲಿ ಕೂಡ ಆ ಒಂದು ದರ ಅನುಭವ ಆಗತ್ತೆ, ಮೂವತ್ತ್ಮೂರು ರೂಪಾಯಿ ಇಳಿಕೆ. ಈಗ ಸೆಂಟ್ರಲ್ ಗೌರ್ಮೆಂಟ್ ಅಂದಮೇಲೆ ಎಲ್ಲ ಬಂದೇ ಬರತ್ತೆ, ಅದರಲ್ಲಿ ಇಷ್ಟಿಷ್ಟು ಅಂತಲ್ಲ. ಈಗ ಎಲ್ಲರೂ ಆದಷ್ಟು ಮೂವತ್ತ್ಮೂರು ರೂಪಾಯಿ ಇಳಿಕೆ ಆಗಿರುವಂಥದ್ದು ಇದು ಅನುಭವ ಆಗತ್ತೆ. ನಿಮ್ಮ ಒಂದು ಕೊಡುವಂಥ ಗ್ಯಾಸಿಗೆ ಸಂಬಂಧಪಟ್ಟಂತೆ ಆಗತ್ತೆ ಅದು. ಅನುಭವ ಆದ್ರೂ ಕೂಡ ತಗೊಳ್ಳಿ, ಇಲ್ಲಾಂದ್ರೂ ಕೂಡ ತಗೊಳ್ಳಿ, ಯಾಕಂದ್ರೆ ನಿಮ್ಗೆ ಗ್ಯಾಸ್ ತುಂಬಾ ಮುಖ್ಯ. ಮೂವತ್ತ್ಮೂರು ರೂಪಾಯಿ ಇಳಿಕೆ ಮಾಡಿದ್ದಾರೆ. ಈಗ ಅವ್ರು ಕೊಟ್ಟಂತ ಮಾಹಿತಿ ನಿಮಗೆ ತಿಳಿಸ್ಕೊಟ್ಟಿದ್ದೇನೆ. ಮತ್ತು ಹದಿನಾಲ್ಕು ಕೆ ಜಿ ಇದೆಯಲ್ಲ, ಹದಿನಾಲ್ಕುವರೆ ಕೆ ಜಿ ಇದೆ, ಅದರಲ್ಲಿ ಯಾವುದೇ ರೀತಿಯಾಗಿ ಇಳಿಕೆ ಕಂಡಿಲ್ಲ, ಅದು ಎಷ್ಟಿದೆ ಅಷ್ಟೇ ಕೊಟ್ಟಿದ್ದಾರೆ. ಇದ್ರ ಬಗ್ಗೆ ಅರ್ಥ ಆಗಿದೆ ಅಂತ ಅನ್ಕೋತೀವಿ.